Hello guys, welcome back to Lanchana R YouTube channel. ಇವತ್ತು ನಾವು ಫಾರ್ಮ್ ಹೌಸಲ್ಲಿ ಇದ್ದೀವಿ. ಯಾಕಂದರೆ ನಮ್ಮ ಏನೇ ಹಬ್ಬಗಳಿದ್ರು, ಗೌರಿ ಹಬ್ಬ, ದೀಪಾವಳಿ ಹಬ್ಬ ಏನೇ ಇದ್ರು ನಾವು ಫಾರ್ಮ್ ಹೌಸಿಗೆ ಬರ್ತೀವಿ. ಇದು ನಮ್ಮ ಎಲ್ರದ್ದು ಹೌಸ್. ಇದು ಹಳ್ಳೀಲಿರೋದು. ಸೊ ಇಲ್ಲಿ ಕಟ್ಟಿದ್ದೀವಿ, ತೋಟದ ಹತ್ರನೇ ಮನೆ. ಈಗ ಮನೆ ನೋಡಿ ಗೈಸ್, ಇದು ಮನೆ. ಇಲ್ಲ, ಈಗ ನಮ್ಮನೆ ಒಳಗಡೆ ಎಂಟ್ರಿ ಆಗೋಣ. ಇದು ನಮ್ಮ ಅಜ್ಜಿದು ಕೈ ತೋಟ. ಸೊ ಇಲ್ಲಿ ಇದು ಸರೌಂಡಿಂಗ್ ಫುಲ್ ಮನೆ ಸುತ್ತ ಅವರು ಕೈ ತೋಟ ಥರ ಮಾಡ್ಕೊಂಡಿದ್ದಾರೆ. ಪರಂಗಿ ಮರ, ಆಮೇಲೆ ದಾಸವಾಳದ ಹೂವು ಎಲ್ಲ. ಸಿ, ನಮ್ಮ ಮನೇಲಿ ತುಳಸಿ ಗಿಡ ಆ್ಯಕ್ಚುಲಿ ಸಖತ್ತಾಗಿ ಬೆಳೆಯುತ್ತೆ. ಎಲ್ಲಿ ನೋಡಿದ್ರು ನಮ್ಮ ಮನೇಲಿ ತುಳಸಿ ಗಿಡನೇ. ನೋಡಿ, ಇದು ಕಪ್ಪು ತುಳಸಿ. ಕೃಷ್ಣಂಗೆ, ಎಲ್ಲ ದೇವರುಗಳಿಗೂ ಇಷ್ಟವಾದ ಒಂದು ಗಿಡ ಅಂದರೆ ತುಳಸಿ ಗಿಡ. ಈಗ ಮನೆಗೆ ಎಂಟ್ರಿ ಆಗೋಣ, ಬನ್ನಿ ಬನ್ನಿ. ಸೊ ಇದು ಇವತ್ತು ನಾಳೆ ದೀಪಾವಳಿ ಹಬ್ಬ ಅಲ್ವಾ? ಸೊ ಈ ಥರ ಏನಂದರೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮಂದಿರೆಲ್ಲ ಇಲ್ಲಿ ಬರ್ತಾರೆ. ಸೊ ಅವ್ರದ್ದು ಇದು ಕಾರು. ಈಗ ಮನೆಗೆ ಎಂಟ್ರಿ ಆಗೋಣ ಬನ್ನಿ. ಇದು ನಮ್ಮ ಚಿಕ್ಕವರಿಗೆ, ಮಕ್ಕಳುಗಳಿಗೆ ಆಟ ಆಡೋಕ್ಕೆ, ಆಮೇಲೆ ಏನಾದ್ರು ದೊಡ್ಡ ಏನಾದ್ರು ಕೆಲಸಗಳಿದ್ರೆ ಇಲ್ಲಿ ದೊಡ್ಡ ಕಾಂಪೌಂಡ್ ಥರ ಮಾಡ್ತಿದ್ದಾರೆ, ಅಲ್ಲಿ ಮಾಡ್ಕೊಬೋದು. ಬನ್ನಿ ನೋಡಿ. She is the head of our house. She is the ಅವ್ರ ಹೆಸರು, ಅವರೇ ನಮ್ಮ ಅಜ್ಜಿ ಅಂತ ಹೇಳಿದ್ನಲ್ಲ, ಅವರೇ ಜಾನಕಮ್ಮ ಅಂತ. ಜಾನಕಮ್ಮ. ಇವರ ಹಸ್ಬೆಂಡ್ ಇದ್ದಾರೆ, ಬನ್ನಿ ತೋರ್ಸೋಣ. ಇದು ಮೇಲ್ಗಡೆ ಹೋಗೋ, ಇದು ಮೇಲ್ಗಡೆ ನಾನು ಆಮೇಲೆ ಟೂರ್ ಮಾಡ್ತೀನಿ, ಬನ್ನಿ. ಪಾರ್ಟ್ 2 ಅಲ್ಲಿ ಬರ್ತದು. ಇದು ಆನೆ ಒಂದು ಡಿಸೈನ್ ಇದಕ್ಕೆ ಅಂತ ಹಾಕಿರೋದು, ಟೈಲ್ಸ್ ಥರ. ಇದು ಇವರು ತಾತ. ಸಿ, ಇವ್ರು ನಮ್ಮ ತಾತ. She's husband, she's the ಹಿರಿಯರು ನಮ್ಮ ಮನೆಗೇನೆ, ಬೆಸ್ಟ್ ತಾತ. ಸೊ ಬನ್ನಿ, ಇವಾಗ ಮನೆಗೆ ಎಂಟ್ರಿ ಆಗೋಣ. ಮನೇಲಿ ತುಂಬ ಜನ ಇದ್ದಾರೆ, ಟೋಟಲ್ 16 ಮೆಂಬರ್ಸ್ ಇದ್ದಾರೆ. ಇದು ಎಂಟ್ರೆನ್ಸ್ ನೋಡಿ. ಅಲ್ಲಿ ನಮ್ಮ ಮನೆಯ ಹೆಸರು ಏನಂದರೆ ಜೇನುಗೂಡು ನಿಲಯ. ಇವ್ರ ಹೆಸರು ಜಾನಕಮ್ಮ. ಅವರು ಆಹಾರ ಅರಣ್ಯ ಇಲಾಖೆಯಲ್ಲಿದ್ದರು ನಮ್ಮ ತಾತ. ಸೊ ಬನ್ನಿ.